ಎಲ್ರಿಗೂ ನಮಸ್ಕಾರ. SatyaVrittanta ದ ಇವತ್ತಿನ ಸಂಚಿಕೆಗೆ ಸ್ವಾಗತ. Ramayana ದಲ್ಲಿ ಬರುವಂತಹ ವೀರ ಪರಾಕ್ರಮಿಗಳಲ್ಲಿ ಅಂಗದ ಕೂಡ ಒಬ್ಬ. ಈತ ವಾಲಿಯ ಮಗ, ತುಂಬಾನೇ ಶಕ್ತಿಶಾಲಿ. ಒಮ್ಮೆ ಶ್ರೀರಾಮ ರಾವಣಂಗೆ ಸಂದೇಶ ಕಳಿಸ್ಬೇಕು ಅಂದ್ಕೊಂಡಾಗ ಅವರಿಗೆ ಮೊದಲು ನೆನಪಾಗಿದ್ದು ಅಂಗದ. ಆದರೆ ಅವನ ಜೊತೆಗೆ ಹನುಮನನ್ನ ಕಳಿಸೋ ನಿರ್ಧಾರ ಮಾಡಿದ್ರು. ಅದರ ಹಿಂದೆ ಒಂದು ಕಾರಣ ಇತ್ತು. ಅಂಗದ ಅಲ್ಲಿಗೆ ಹೋಗಿ ಮಾಡಿದ್ದೇನು? ಯಾಕೆ ಅವನನ್ನ ಒಬ್ಬನೇ ಕಳಿಸ್ಲಿಲ್ಲ? ರಾವಣ ವಿಪರೀತ ದುಷ್ಟ ಕಾರ್ಯಗಳನ್ನ ಮಾಡ್ತಾ ಇದ್ದ. ಎಲ್ಲಾನು ನಿಲ್ಲಿಸ್ಬಿಡು, ಇಲ್ಲಾಂದ್ರೆ ನಿನ್ನ ಸಾವು ನಿನ್ನ ಕಣ್ಮುಂದೆ ಬರುತ್ತೆ ಅಂತ ಎಚ್ಚರಿಕೆ ನೀಡಬೇಕಿತ್ತು. ಅದಕ್ಕಾಗಿ ಶ್ರೀರಾಮ ಲಂಕೆಗೆ ಹಾರಿ ಸಂದೇಶವೊಂದನ್ನು ತಲುಪಿಸೋ ಶಕ್ತಿ ಯಾರಿಗಿದೆ ಅಂತ ಹುಡುಕ್ತಾ ಇದ್ರು. ಆಗ ಅವರಿಗೆ ನೆನಪಾಗಿದ್ದು ಅಂಗದ. ಈ ಕೆಲಸಕ್ಕೆ ಅವನನ್ನ ಕಳಿಸ್ಬೇಕು ಅನ್ನೋ ನಿರ್ಧಾರ ಆಯಿತು. ಆದರೆ ಅಲ್ಲೊಂದು ಸಮಸ್ಯೆ ಇತ್ತು. ಅಂಗದನಿಗೆ ಗುರುವಿನ ಶಾಪ ಇತ್ತು. ಹಿಂದೆ ಆತ ಸಮರಾಭ್ಯಾಸ ಮಾಡಿದ್ದು ರಾವಣನ ಪುತ್ರ ಅಕ್ಷಯ್ ಕುಮಾರನ ಜೊತೆಗೆ. ಅವರಿಬ್ರು ಒಂದೇ ಗುರುವಿನ ಬಳಿ ಸಮರಕಲೆಯನ್ನ ಕಲ್ತಿದ್ರು. ವಿದ್ಯಾರ್ಥಿ ಆಗಿದ್ದಾಗ ಕ್ಷುಲ್ಲಕ ಕಾರಣಕ್ಕೆ ಇಬ್ಬರ ಮಧ್ಯೆ ಜಗಳ ಆಗಿ ಹೊಡೆದಾಟ ಕೂಡ ಆಗಿತ್ತು. ಇದರಿಂದ ಅಕ್ಷಯ್ ಕುಮಾರ ಪ್ರಜ್ಞೆ ತಪ್ಪಿ ಬಿದ್ದ. ಎಚ್ಚರ ಆಗ್ತಾ ಇದ್ದ ಹಾಗೇನೆ ಗುರುವಿನ ಬಳಿ ಹೋಗಿ ಅಂಗದನ ವಿರುದ್ಧ ಚಾಡಿ ಹೇಳ್ದ. ಸಿಟ್ಟಿನಿಂದ ಗುರುಗಳು ಶಾಪ ನೀಡಿದ್ರು. ಇನ್ಮುಂದೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆದ್ರೆ ಮೊದಲು ಹೊಡೆಯೋರು ಸಾವನ್ನಪ್ತಾರೆ ಅಂತ ಶಾಪ ಕೊಟ್ರು. ಈಗ ಅಂಗದ ಲಂಕೆಗೆ ಒಬ್ಬನೇ ಹೋದ್ರೆ ಅಕ್ಷಯ ಕುಮಾರನ ಜೊತೆಗೆ ಕದನ ಮಾಡಲೇಬೇಕು. ಹಾಗಾಗಿ ಅವನನ್ನ ಒಬ್ಬನೇ ಕಳ್ಸೋದು ಬೇಡ, ಹನುಮನ ಜೊತೆಗೆ ಕಳ್ಸೋಣ ಅಂತ ತೀರ್ಮಾನ ಮಾಡಿದ್ರು. ಹನುಮ ಮೊದಲು ಲಂಕೆಗೆ ಹಾರ್ದ. ಇಲ್ಲಿ ರಾವಣಂಗೆ ಇಬ್ರು ಬರ್ತಾ ಇರೋವಂತಹ ವಿಚಾರ ಗೊತ್ತಿರ್ಲಿಲ್ಲ. ಅಂಗದ ಒಬ್ಬನೇ ಬರೋದು ಅಂದ್ಕೊಂಡಿದ್ದ. ಇನ್ನು ಬರೋನನ್ನ ತಡೆದು ನಾಶ ಮಾಡುವಂತ ಅಕ್ಷಯ ಕುಮಾರನನ್ನ ಕಳಿಸ್ದ. ಆತನಿಗೆ ಹನುಮನ ಶಕ್ತಿ ಬಗ್ಗೆ ಗೊತ್ತಿರ್ಲಿಲ್ಲ. ಅವರಿಬ್ಬರ ಮಧ್ಯೆ ಕಾಳಗ ನಡೀತು. ಯಾವಾಗ ಹನುಮ ಅಕ್ಷಯ ಕುಮಾರನ ಗಮನ ತನ್ನ ಕಡೆ ಸೆಳೆದನೋ ಅದೇ ಸರಿಯಾದ ಸಮಯ ನೋಡಿಕೊಂಡು ಅಂಗದ ಲಂಕೆ ಒಳಗಡೆ ಕಾಲಿಟ್ಟು ರಾವಣನ ಆಸ್ಥಾನಕ್ಕೆ ಹೋದ. ಇನ್ನು ಲಂಕಾಧಿಪತಿ ಎದುರುಗಡೆ ನಿಂತು ಇನ್ನು ಶ್ರೀರಾಮ ಕಳಿಸಿದಂತಹ ಸಂದೇಶ ಹೇಳ್ದ. ಇನ್ನು ಮುಂದಾದ್ರೂ ಧರ್ಮದ ದಾರಿನಲ್ಲಿ ನಡೆಯೋದಕ್ಕೆ ಹೇಳ್ದ. ಇದರಿಂದ ರಾವಣಂಗೆ ಸಿಟ್ಟು ಬಂತು. ಅವರಿಬ್ಬರ ಮಧ್ಯೆ ಮಾತಿನ ಜಟಾಪಟಿ ನಡೀತು. ಅಂಗದ ತನ್ನ ಕಾಲನ್ನ ಜೋರಾಗಿ ನೆಲಕ್ಕೆ ಬಡಿದು, ಈ ಕಾಲನ್ನ ಇಲ್ಲಿರೋ ಯಾರೊಬ್ಬರಾದ್ರೂ ಸ್ವಲ್ಪ ಸರಿಸಿದ್ರು ಸಾಕು, ಶ್ರೀರಾಮ ರಾವಣನ ತಂಟೆಗೆ ಆಗ್ಲಿ ಅಥವಾ ಲಂಕೆ ತಂಟೆಗಾಗ್ಲಿ ಯಾವತ್ತೂ ಬರಲ್ಲ ಅಂದ. ಅಲ್ಲಿದ್ದವ್ರು ಎಲ್ಲ ಪ್ರಯತ್ನ ಪಟ್ರು. ಅಷ್ಟೇ ಯಾಕೆ, ಸ್ವತಃ ರಾವಣನು ಕೂಡ ಪ್ರಯತ್ನ ಪಟ್ಟ. ಅಂಗದನ ಕಾಲು ಅಲ್ಲಾಡ್ಸೋಕ್ಕೂ ಆಗಿಲ್ಲ. ಇನ್ನೊಂದು ಕಡೆ ಹನುಮ ಅಕ್ಷಯ ಕುಮಾರನನ್ನ ಸಂಹಾರ ಮಾಡಿದ ಸುದ್ದಿ ರಾವಣನ್ಗೆ ಬಂತು. ಅಂಗದ ಹಾಗೇನೆ ಹನುಮ ಶ್ರೀರಾಮ ಕಳಿಸಿದ ಸಂದೇಶನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸಿ ಬಂದಿದ್ರು. ಇದನ್ನೆಲ್ಲ ನೋಡಿ ರಾವಣಂಗೆ ಒಂದು ವಿಷಯ ಅರ್ಥ ಆಯ್ತು. ಶ್ರೀರಾಮನ ಜೊತೆಗಿರೋರೇ ಇಷ್ಟು ಶಕ್ತಿಶಾಲಿಗಳಾದ್ರೆ ರಾಮನ ಶಕ್ತಿ ಎಷ್ಟಿರ್ಬೋದು ಅಂತ ಒಳಗೊಳಗೇನೆ ಭಯ ಆಯ್ತು. ಇನ್ನು ಇದಾಗಿತ್ತು ಇವತ್ತಿನ ಎಪಿಸೋಡ್. Stay tune to SatyaVrittanta.